ಐತಲ್ಲ ಇಲ್ಲಿ ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಐತಿ ಗಾಯ್ಸ್, ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಐತಿ. ಈ ಟ್ರಾಫಿಕ್ ಕ್ಲಿಯರ್ ಆಗಕ್ಕೆ ಅಲ್ಲಿ ಯಾರೋ ಒಬ್ರು ಸಿಕ್ಕಿರೋರು ಪೊಲೀಸರವ್ರು ಯಾರೋ ಹೇಳತ್ತೀರ. ಇದೆಲ್ಲ ಮಾಡಿದ್ದೈತಿ. ಏ ಕಾಯ ಮಾಮ, ಈ ಕಾಯ
हे मांड मांड म्हणते त्याला, मांड.
ಮಾಡ್ ಬಂತೈತೆ. ಈ ಕಶಾसाठी करताय? ಇದೆಲ್ಲ ಆಟದ ಸಾಮಾನೆಲ್ಲ ಬಂದಿದ್ದೈತಿ. ಆಟದ ಸಾಮಾನು ನೋಡ್ಕೊಂತ ಹೊಂಟಿವಿ. ಇಲ್ಲೆಲ್ಲ ಮತ್ತು ಅಂಟೆಯವರು, ಅಕ್ಕಂದ್ರು, ತಂಗಿಂದ್ರು ಎಲ್ಲರೂ ಬಂದಾರ. ಹೆಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ಗುಡ್ ಆಫ್ಟರ್ನೂನ್. ಇವತ್ತು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೈತಿ. ತಮ್ಮೆಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ಇವತ್ತಿನ ವ್ಲಾಗ್ ತುಂಬ ವಿಶೇಷವಾಗಿದೆ ಸ್ನೇಹಿತರೆ. ನಮ್ಮ ಡೈಲಿ ವ್ಲಾಗ್ ಎಲ್ಲರೂ ನೋಡತ್ತೀರ ಅಂತ ಅನ್ಕೋತೀನಿ. ಹಿಂಗೆ ವ್ಲಾಗ್ ನೋಡ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ಇವತ್ತಿನ ವ್ಲಾಗ್ ನಾವು ಐತಲ್ಲ ಬೆಕ್ಕಿನಕೇರಿ ಜಾತ್ರೆಗೆ ಹೊಂಟಿವಿ. ಬೆಕ್ಕಿನಕೇರಿ ಜಾತ್ರೆಗೆ ಹೋಗಿ ನೋಡ್ಬೇಕಂತೇಳಿ ಇವತ್ತು ಬೆಕ್ಕಿನಕೇರಿ ಜಾತ್ರೆಗೆ ಹೊಂಟೀನಿ. ಅದ ಇವತ್ತಿನ ವ್ಲಾಗ್ ಐತಿ. ಎಲ್ಲರೂ ಕೂಡ ಈ ವ್ಲಾಗ್ನ ಎಂಡ್ವರೆಗೂ ನೋಡ್ರಿ, ಮತ್ತು ಕೀಪ್ ಸಪೋರ್ಟಿಂಗ್, ಮತ್ತು ಸಪೋರ್ಟ್ ಮಾಡ್ತೀರಿ. ಈಗ ಮತ್ತು ನಾವು ಒಬ್ಬ ಹೊಂಟಿಲ್ಲ, ನಮ್ಮ ಫ್ರೆಂಡ್ ಆನಂದ್ ಕೂಡ ಅವ್ನು ಕೂಡ ಬರ್ತೇನೆ ಅಂತ ಹೇಳ್ಯಾನ. ಅದಕ್ಕೆ ಐತ್ಲ ಅವ್ನ ಕಡೆ ಹೊಂಟೀನಿ. ಅವ್ನ ಕಡೆ ಅಷ್ಟು ಪಿಕಪ್ ಮಾಡ್ಕೊಂಡು ಮತ್ತೆಲ್ಲ ಇಬ್ಬರು ಕೂಡಿ ಬೆಕ್ಕಿನಕೇರಿ ಜಾತ್ರೆಗೆ ಹೋಗಿ ಜಾತ್ರೆ ವ್ಯೂ ಮತ್ತೆಲ್ಲ ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಇವತ್ತಿನ ಡೈಲಿ ವ್ಲಾಗ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಆನಂದ್ ಮನೆಗೆ ಬಂದಿದ್ದೀವಿ. ಆನಂದ್ ಐತ್ಲ ಒಂದು ಸ್ವಲ್ಪ ಒಂದು ಏನೋ ಕೆಲಸ ಐತೆ ಅನ್ನತನ ಕೆಲಸ ಮಾಡೋದನ್ನ. ಆರಾಮ್ರೇನ್ರಿ?
ಹ್ಞೂ, ಆರಾಮದ ನೋಡಿ ನಡಿ.
ಬರ್ರಿ ಒಳಗೆ. ನಮ್ಮ ಆನಂದ್ ಇನ್ನೂ ರೆಡಿ ಆಗಿಲ್ಲ, ಹಿಂಗೆ ಅಷ್ಟು ಕರ್ಕೊಂಡು ಹೋಗೋನು ಬೆಂಕಿನಗಿರಿ ಜಾತ್ರೆಗೆ ಹೋಗೋಣ ಅಂತ. ಇವತ್ತು ಜಾತ್ರೆ ಫುಲ್ ಮಾಡೋಣ ಅದು.
ನನ್ನ ತಲೆನ ಟಳುಕ್ ಅನ್ನೋದಿತ್ತಲ್ಲ ಮಾರ್ರೆ. ಟಿವಿ ನೋಡ್ಕೊಂಡು ಕುಂದ್ರೆ ಆರಾಮ್ ಬರ್ತೇನೆ. ರಿಮೋಟ್ ಐತೆ ನೋಡಿ.
ಗಾಯ್ಸ್, ನಾವು ನೋಡ್ಬೋದು ನಮ್ಮ ಆನಂದ್ ಐತ್ಲಲ್ಲ, ಟಿವಿ ಐತೆ ನೋಡ್ರಿ ಆನಂದ್ ಮನ್ಯಾಗ. ಇಲ್ಲಿ ಟಿವಿದಾಗ ಯೂಟ್ಯೂಬ್ ಹಚ್ಚನ, ನಮ್ದು ವಿಡಿಯೋ ಹಚ್ಚಿಲ್ಲ ಹೇಳ್ತನ. ಆನಂದ್ ಅವ್ರ ಮನ್ಯಾಗ ಅದೀನಿ ನೋಡ್ಬೋದು. ಆನಂದ್ ಅವ್ರ ಮನ್ಯಾಗ ಕುಂತಿದ್ದೈತಿ. ಅವ ಏನು ಸ್ವಲ್ಪ ಇದಕ್ಕಂತೇಳಿ ಹೋಗಿದ್ದೈತಿ. ಅದಕ್ಕೆ ನಾನು ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಕುಂತೀನಿ. ನೋಡ್ಬೋದು ಇಲ್ಲಿ ನನ್ನ ವ್ಲಾಗ್ ಹಚ್ಕೊಂಡೈತ್ಲ, ನನ್ನ ವ್ಲಾಗ್ ನೋಡ್ಕೊಂಡು ಕುಂತೀನಿ ನೋಡ್ರಿ. ಆನಂದ್ ಅವ್ರ ಮಮ್ಮಿಯವ್ರು ನಮ್ಮ ವಿಡಿಯೋ ನೋಡ್ಯಾರ ಅಂತ ನೋಡ್ರಿ, ಭಾಳ ಖುಷಿ ಆಗ್ತೈತಿ. ಈಗ ಆನಂದ್ ಹೇಳತ್ತ ಹೊಲ್ದ ಕಡೆ ಹೋಗೋಣ ಅಂತ ಹೇಳತ್ತಾನ. ಹೊಲ್ದ ಕಡೆ ಹೋಗೋಣ ಅಂತ ಬರ್ರಿ. ಬರೀ 1 ಕಿಲೋಮೀಟ್ರ
ಹ್ಞೂ.
ಓಪನ್. ಜಾತ್ರೆ ಹೋಗಿದ್ದೆ ಯಾವತ್ತರ? ಬೆಕ್ಕಿನಕೇರಿ ಜಾತ್ರೆ ಹೋಗಿದ್ದೆ? ಫಸ್ಟ್ ಟೈಮ್ ಹೋಗೋದು?
ಫಸ್ಟ್ ಟೈಮ್ ಹೋಗೋದು.
ಫಸ್ಟ್ ಟೈಮ್ ಹೋಗೋದು. ನಾನು ಕೂಡ ಫಸ್ಟ್ ಟೈಮ್ ಹೋಗೋದು. ಇವತ್ತೆಲ್ಲ ನಾವು ನಮ್ಮ ಗಾಯ್ಸ್ಗೆಲ್ಲ ಬೆಕ್ಕಿನಕೇರಿ ಜಾತ್ರೆ ತೋರ್ಸೋಣ ಅಂತ. ನೋಡ್ರಿ ಹೆಂಗೈತಿ. ಏನು ಹಾಕಿರೋಪ್ಪ ಹೊಲದಾಗ? ಕಬ್ಬು ಹಾಕಿರಿ. ಇಲ್ಲೆಲ್ಲ ಕಬ್ಬು ಭಾಳ ಬೆಳಿತೀರಿ ನೀವು? ಕಬ್ಬು ಭಾಳ ಬೆಳಿತೀರಿ?
ಹಾಂ, ಅಲ್ಲಿ ತನಕ ಲಾಸ್ಟ್.
ಎಲ್ಲಿ ಮಟ್ಟ ಹೇಳಿ ಸರಿಯಾಗಿ ಹೇಳಿ, ಇಲ್ಲಾಂದ್ರೆ ನಮ್ಮ ಜನ ಏನು ತಿಳ್ಕೊಂಡ್ರೆ ಎಲ್ಲ ನಮ್ಮ ಆನಂದರ್ದ ಹೊಲ ಅಂತ
ಬಾ ಬಾ ಇರ್ಬಾತ್ ಬನ್ನಿ.
ಹೇಳ.
ಅಲ್ಲಿ ಎಂಡ್ ತನಕ, ಅಲ್ಲಿ ತನಕ ಎಂಡ್ ತನಕ ಈ ಮನೆ ಐತ್ಲ, ಈ ಎಂಡ್ ಅಂದ್ರೆ ಅದ ನಿಮಿಷ
ಆ ಎಂಡ್ ಐತ್ಲ ಅಲ್ಲಿ ಮಟ್ಟ. ಹ್ಞೂ ಹ್ಞೂ ಅಷ್ಟೈತೇನ? ನಡೀತೈತೆ ತಗೋ. ಬರ್ರಿ. ಪಪ್ಪಾರು ಇಲ್ಲ ಈಗ ಇಲ್ಲಿ?
ಪಪ್ಪ ಅವ್ರು ಇಲ್ಲಿ ಕಾಣತ್ತಿಲ್ಲ.
ಪಪ್ಪಾರ್ ಕಾಣಂತಿಲ್ಲ.
ಏ ಮಾತುತ್ತೇವ್ ಪಪ್ಪ ಪಪ್ಪ
ಐತ್ಲ, ರಿವರ್ಸು ಐತಿ, ಎಲ್ಲ ಐತಿ.
ಚಾರ್ಜಿಂಗ್ ಮುಗಿದ ಕೂಡಲೇ 89ಕ್ಕೆ ಹಿಂಗೆ ಉಲ್ಟಾ ಹಿಡಿದ್ರೆ ಬ್ರೇಕ್ ಹಿಡಿದಿಲ್ಲ
ಆಗ್ತೈತ್ಲ ಅದು. ರಿವರ್ಸು ಐತಿ, ಎಲ್ಲ ಐತಿ. ಹೊಸ ಗಾಡಿ ಐತಿ ಹೌದಾ?
ಹ್ಞೂ. ಬಂದಿದ್ದಲ್ಲ.
ಈ ಊರಾಗ ಒಂದು ಸಲನೂ ಬಂದಿಲ್ಲ ನಾ, ಬರ್ತಿರೋದು ಫಸ್ಟ್ ಟೈಮ್ ಈ ಊರಾಗ. ಈ ಊರ ಹೆಸರು ಗೊತ್ತಿಲ್ಲ ನಂಗೆ.
ಮಂಡೋಳಿ ಇದು.
ಮಂಡೋಳಿ. ಇಲ್ಲಿ ನೋಡ್ಬೋದು. ಇದೇ ಈಗ ರೀಸೆಂಟಾಗಿ ಲಾಂಚ್ ಮಾಡಿದ್ದು. ಆಗ ಸ್ಟ್ಯಾಚು ಮೊದಲಿಂದ ಐತೆ ಇದು, ಛತ್ರಪತಿ ಶಿವಾಜಿ ಮಹಾರಾಜ್.
ಈಗ ಒಂದು 7 ವರ್ಷ ಆತು ಅನ್ಸೋ ಮಟ್ಟಿಗೆ, 2019, 18.
ಹಾಂ ಹಾಂ ಅವಾಗಿಂದ ಐತೆ ಸ್ಟ್ಯಾಚು ಅದು.
ಹ್ಞೂ.
ಭಾಳ ದೊಡ್ಡದೈತೆ ಅದು.
ಹ್ಞೂ.
ಇದೇನು ಮಾಡತ್ತಾರಲ್ಲ
ಬಂದ ನಮ್ಮಪ್ಪ ಯಾವಾಗ ಬಂದು?
ಆನಂದ, ಇದೇನು ಮಾಡತ್ತಾರಲ್ಲ?
ಇದು ಗುಡಿ ಇದು, ನಮ್ದ ಗುಡಿ ಇದು.
ಇದು ನಿಮ್ಮದು ಗುಡಿ. ಸೊ ನೋಡ್ಬೋದು ಗಾಯ್ಸ್, ಈಗ ಹೊಸ ಗುಡಿ ಒಂದು ಕಟ್ಟಾತಾರ ನೋಡ್ರಿ ಈ ಊರಾಗ. ಆರಾಮ್ ರೀ ಅಂಕಲ?
ಆರಾಮ್ ನೋಡ್ರಿ.
ದನಗಳು ಅದಾವ ನೋಡ್ರಿ ಇಲ್ಲಿ. ಏನೇನು ಹಾಕ್ತಿರ್ತೀರಿ ಡೈಲಿ?
ಜೋಳ, ಗೊಂಜಾಳ, ಮತ್ತೇನು ಹುಲ್ಲ.
ಹ್ಞೂ. ಹ್ಞೂ. ಹೌದು, ಮತ್ತು?
ಮತ್ತೇನು?
ಮತ್ತು ಜಳಕ ಬಿಳಕ ಮಾಡಿಸೋದು ಯಾವಾಗ?
ಜಳಕ ಮಾಡಿ ನಿನ್ನೆ ಮಾಡಿಸಿದ್ ನೋಡು, ಅದಕ್ಕೆ ಬೆಳ್ಳಗೆ ಕಾಣೋದು ಅಷ್ಟು.
ನಿನ್ನ ಜಳಕ ಮಾಡಿಸಿದೇನು?
ಹ್ಞೂ.
ಮತ್ತು
ಬಾ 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 ಗುರಾಯಿಸ್ ನೋಡತ್ತಿತ್ತು ಬಾ ಅದು.
ಅಡ್ಡಾಡಕ್ಕೆ ಕರ್ಕೊಂಡು ಹೋಗಲ್ಲ?
ಹ್ಞೂ, ಇಲ್ಲ, ಒಳಗೆ ಇರ್ತಾವ.
ಒಳಗೆ ಇರ್ತಾವೇನು?
ಹ್ಞೂ, ನೋಡೋದೈತೆ ಏನು?
ಹಾಲ?
ಹ್ಞೂ.
ಹಾಲ?
ಹಾಲು ಕೊಡ್ತಾವ.
A few moments later.
Guys, ಈಗ ನಾವು ಯಾವ ಊರ್ದಾಗ ಅದೀವಿ ಅಂದ್ರೆ ಇದು ಯಾವ ಊರಪ್ಪ?
ಸಾಂಗಾವು.
ಸಂಗಾವ್ದಾಗ ಅದೀವಿ. ಮತ್ತು ಇಲ್ಲೇ ಒಂದು ಏನೈತೆ ಅದ?
ಕೆರೆ.
ಕೆರೆ ಐತಿ. ಆ ಕೆರೆ ನೋಡ್ಕೊಂಡು ಹೋಗೋನು. ಅದು ಕೆರೆದ ಏನೋ ಸ್ವಲ್ಪ ರಾಂಗ್ ಆ್ಯಕ್ಷನ್ ಭಾಳ ಹಳೆ 2018ದಾಗ ಏನು 19, 2019ದಾಗ ಎಲ್ಲ ಲಾಕ್ಡೌನ್ದಾಗ ಬರ್ಡೇ ಮಾಡಾಕಂತೇಳಿ 3 ಮಂದಿ ಬಂದಿರಂತ.
ಹಾಂ.
3 ಮಂದಿ ಬಂದಾಗ ಕೇಕ ಕಟ್ ಮಾಡಿಲ್ಲ, ಹಂಗೆ ಇದ್ಲ ಒಬ್ಬರಿಂದ ಒಬ್ಬರು ಹಿಂದೆ ಬಂದು ಡೆತ್ ಆಗಿದ್ದ ಅದು ಇದ ಕೆರೆ ಒಳಗಂತ.
ಡೆತ್ ಆಗಿತ್ತು ಸೂಸೈಡ್.
ಅದು ಕೆರೆ ಮೇಲಿಂದ ಈಗ ಪ್ರಾಣ ಕಳ್ಕೊಂಡಾರ ಅಂತೇಳಿ.
ಈ ಹಾಂ, ಮೂರು ಜನ ಪ್ರಾಣ ಕಳ್ಕೊಂಡಾರ.
ಯಾವಾಗಿದ?
2019 ಅಂದ್ರೆ 20, 19 ಅಷ್ಟ. ಸ್ಟಾರ್ಟಿಂಗ್ ಲಾಕ್ಡೌನ್ ಆಗತ್ತಿತ್ತು ಅದು, ಅಂದ್ರೆ ಲಾಕ್ಡೌನ್.
ಹಾಂ ಹಾಂ ಲಾಕ್ಡೌನ್ ಆಗಿಂದ ಮುಂಚೆ ಒಂದು ಸ್ವಲ್ಪ. ಹ್ಞೂ ಹ್ಞೂ ಅದೇ ಯಾರಿಗೆಲ್ಲ ಏನು ಈಶಾಡಕ್ಕೆ ಬಿಸಾಡಕ್ಕೆ ಬರಲ್ಲಲ್ಲ, ಅವರೆಲ್ಲ ಸೇಫಾಗಿರ್ಬೇಕು, ಭಾಳ ಜವಾಬ್ದಾರಿಯಿಂದ ಇರಬೇಕು. ಅವಾಗ ಸೇಫ್ ಇರ್ತೀವಿ. ಈಶಾಡಕ್ಕೆ ಬರಲ್ಲ ಅಂದ್ರೂ ಹೋಗಿ ನೀರೊಳಗೆ ಬಿದ್ದ ಏನಾದರೂ ಮಾಡ್ರೆ ಹಿಂಗೆ ಸೀನ್ ಆಗ್ತಿರ್ತಾವ. ಮತ್ತು ನೋಡ್ರಿ ಅವಾಗ ಪ್ರಾಣ ಕಳ್ಕೊಂಡಿರೋರು ಇಲ್ಲೇ ಕೆರೆ ಒಳಗೆ ಏನು ಬಿದ್ದಿದ್ದದ.
ಹ್ಞೂ.
ಇಲ್ಲೇ ಬರ್ಡೇ ಮಾಡಕ್ಕೆ ಬಂದು ಬಿದ್ದಿದ್ದು ನೋಡ್ರಿ. ಅದು ಇಷ್ಟ ಮಟ್ಟ ನಾವು ಸೀನ್ ಸ್ಟೋರಿ ಹೇಳುದಿಲ್ಲ, ಅದು ಇದ ಕೆರೆ ಒಳಗೆ ಆಗೈತೆ ನೋಡ್ರಿ. ಹಾಂ ಹಾಂ ಈ ಕೆರೆಗೆ ಏನು ಹೆಸ್ರು ಏನೈತೆ ಏನು ಮತ್ತೆ?
ಕೆರೆ ಏನು ಗೊತ್ತಿಲ್ಲ, ಸಾಂಗಾವ್ ಕೆರೆ ಅಂತಾರ ಅದು ಊರಿನ ಹೆಸರು ಅಷ್ಟ.
ಸಾಂಗಾವ್. ಹ್ಞೂ ಹ್ಞೂ ಸಾಂಗಾವ್ ಕೆರೆ ಐತೆ ನೋಡ್ರಿ ಇದು.
ಇದ.
ನಮ್ಮ ಆನಂದ್ ಗಾಡಿ ಹೊಡ್ಯತಾನ. ಆನಂದ್ ಇತ್ಲ ಪರ್ಫೆಕ್ಟ್ ಅದಾನ, ಪರ್ಫೆಕ್ಟ್ ಡ್ರೈವರ್ ಅದಾನವ. ಅದಕ್ಕೆ ಗಾಡಿ ಇತ್ಲ ಬರೋಬ್ಬರ ತೆಗಿಯತಾನ. ಮತ್ತು ಗಾಡಿಗೂ ನೆನ್ಸತಾನ, ಗಾಡಿ ಚಲೋ ಐತಿ, ಗಾಡಿ ಎಲ್ಲಿಂದ ಬೇಕಾದ್ರೂ ತೆಗಿಬೋದು ಅಂತ ಹೇಳತ್ತಾನ. ಟ್ರಾಫಿಕ್ ಐತಲ್ಲ ಇಲ್ಲಿ, ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಐತಿ ಗಾಯ್ಸ್, ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಐತಿ. ಈ ಟ್ರಾಫಿಕ್ ಕ್ಲಿಯರ್ ಆಗಕ್ಕೆ ಅಲ್ಲಿ ಯಾರೋ ಒಬ್ರು ಸಿಕ್ಕಿರೋರು ಪೊಲೀಸರವ್ರು ಯಾರೋ ಹೇಳತ್ತೀರ 2 ತಾಸು ಹಿಡಿತೈತಂತ. 2 ತಾಸು ಮೇಲೆ ಐತಿ ನೋಡ್ರಿ. ನಾವು ನಡ್ಕೊಂತಾನೆ ಹೋಗ್ಬೇಕಂದ್ರೆ ಇಷ್ಟು ತ್ರಾಸ ಆಗತೈತಿ, ಇಷ್ಟು ಟ್ರಾಫಿಕ್ ಐತಿ ನೋಡ್ರಿ ಇಲ್ಲಿ. ಇಂಥ ಟ್ರಾಫಿಕ್ದಾಗ ನಡ್ಕೊಂಡು ಹೋಗೋದು ಚಲೋ ಅಂತೇಳಿ ಗಾಡಿ ಐತ್ಲ, ಅಲ್ಲೊಂದು ಪಾರ್ಕಿಂಗ್ ಜಾಗ ಇತ್ತು, ಅಲ್ಲಿ ಪಾರ್ಕಿಂಗ್ ಜಾಗದಾಗ ಹಚ್ಚಿವಿ. ಈ ಟ್ರಕ್ ಐತ್ಲ, ಈ ಟ್ರಕ್ ಸಲಾಗ ನೋಡ್ರಿ ಆಗಿದ್ದ. ಈ ಟ್ರಕ್ ಒಂದು ಸ್ವಲ್ಪ ಕ್ಲಿಯರ್ ಆತಂತ ತಿಳ್ಕೊರಿ, ಈ ಜಾಗ ಬೇಗ ಕ್ಲಿಯರ್ ಆಗ್ತೈತಿ. ಜಾಗ ಬೇಗ ಕ್ಲಿಯರ್ ಆಗಿ ನಾವು ಐತ್ಲ ಬೇಗ ಹೋಗ್ಬೋದಿತ್ತು. ಆದ್ರೇನು ಏನು ಮಾಡಬಲ್ಲ, ಟ್ರಕ್ ಐತ್ಲ ನಡಕ್ ಹೋಗ್ಬೋದು ನಿಲ್ಸ್ಬಿಟ್ಟಾನ ಅಂತೇಳಿ ಇಷ್ಟು ಟ್ರಾಫಿಕ್ ಆಗೈತೆ ನೋಡ್ರಿ ಇಲ್ಲಿ. ನೋಡ್ಬೋದು ಅವೆಲ್ಲ ಟ್ರಾಫಿಕ್.
ಏನ ಮಾವ ಹಿಂಗೆ ಹೋಗೋಣ, ಹಿಂಗೆ ಹೋಗೋನು ಅಮ್ಮ. ಇಲ್ಲ ಹೊಲ್ದಾಗಿಂದ ಗಾಡಿ ಹಾಕೊಂಡು ಹೊಂಟ ನೋಡ್ರಿ ಗಾಯ್ಸ್.
ಈ ಕಡೆಯಿಂದ ಎಲ್ಲಿಂದ ತಗೊಂಡ ನಾವು.
ಈ ಕಡೆಯಿಂದ ಎಲ್ಲಿಂದ ತೊಗೊಂಬಂದ, ಇಲ್ಲಿಂದ ಎಲ್ಲೊಂದು ತೊಗೊಂಬಂದ ನಾವು. ಈಗ
ಇಲ್ಲಿ ಹೊರಗಳು ಭಾರಿ ಇದಾವ, ಜಂಗಲ್ ಒಳಗೆ ಇದ್ದಂಗೆ ಆಕೈತಿ ಇದು ಬೆಕ್ಕಿನಗಿರಿ.
ಹಾಂ, ಜಂಗಲ್ ಒಳಗೆ
ಇದೆಲ್ಲ ಜಂಗಲ್ ಇದ್ದಂಗೆ ಐತಿ.
असं जायला पाहिजे.
हा जाऊया रस्ता रोड ना.
हां, इकडं लई लांब होत आहे का?
हा, जरा लांब होतंय, जरा लांब आहे ना.
होय का? ठीक आहे, असं जातो. Thank you guys.
हा जाऊ.
ಈ ಜಾತ್ರೆ ಎಲ್ಲೈತಿ ನಮಗೇನು ಸರಿಯಾಗಿ ಅಡ್ರೆಸ್ ಗೊತ್ತಿಲ್ಲ, ಅದಕ್ಕೈತಲ್ಲ ಅವ್ರಿಗೆ ಊರಿನವ್ರಿಗೆ ಕೇಳತ್ತಿದ್ದು. ಅವ್ರೈತಲ್ಲ ಈ ರೋಡ್ ಹಿಡ್ಕೊಂಡು ಹೋಗ್ರಿ ಬರ್ತೈತೆ ಅಂದ್ರೆ. ಈಗ ಈ ರೋಡ್ ಮೇಲೆ ಹಿಡ್ಕೊಂಡು ಹೊಂಟೀವಿ. ಈಗ ನಾವು ಸರಿ ಸುಮಾರು ಐತಲ್ಲ 1 ಕಿಲೋಮೀಟ್ರ್ ನಡ್ಕೊತ ಬಂದ್ವಿ ನೋಡ್ರಿ. 1 ಕಿಲೋಮೀಟ್ರ್ ನಡ್ಕೊತ ಬಂದು ಈಗ ಜಾತ್ರೆ ಕಡೆ ಹೊಂಟೀವಿ. ಅದು ಜಾತ್ರೆ ಅಡ್ರೆಸ್ ನಮ್ಗೆ ಗೊತ್ತಿಲ್ಲ ಸರಿಯಾಗಿ ಅಂತೇಳಿ ಆ ಊರಿನವ್ರು ಕೇಳಿದ್ರು, ಅವ್ರು ಹಿಂಗೆ ಹೋಗಂಗತ್ತಾರ. ಅದಕ್ಕೆ ನಾನು ಮತ್ತು ನಮ್ಮ ಫ್ರೆಂಡ್ ಆನಂದ್ ಇಬ್ಬರು ಕೂಡ ಹೊಂಟೀವಿ. ಮತ್ತು ಜಾತ್ರೆಗೆ ಹೋಗಿ ಜಾತ್ರೆ ವ್ಯೂ ನಿಮಗೆ ತೋರಿಸ್ತೇನೆ ಬನ್ನಿರಿ ನಾ. ಗೈಸ್, ಈಗ ಅಂತೂ ಇಂತೂ ಅವ್ರಿಗೆ ಇವ್ರಿಗೆ ಕೇಳ್ಕೊಂಡು ನಾವು ಕಡೆಗೂ ಐತಲ್ಲ ದೇವಸ್ಥಾನದ ಕಡೆ ಹೊಂಟೀವಿ. ಶ್ರೀ ಮಹಾಲಕ್ಷ್ಮಿ ಬೆಕ್ಕಿನಕೇರಿ ಗ್ರಾಮ ದೇವತೆ, ಆ ದೇವಿಗೆ ನೋಡಕ್ಕೆ ಹೊಂಟೀವಿ. ಆ ದೇವಿ ದರ್ಶನ ಮಾಡಕ್ಕೆ ಹೊಂಟೀವಿ. ಭಾಳಷ್ಟು ಮಂದಿ ಭಕ್ತಾದಿಗಳು ಬಂದಾರ ನೋಡ್ರ, ಮೈ ಎಲ್ಲ ರೋಮಾಂಚನ ಆಗತೈತಿ. ಇಷ್ಟೊಂದು ಭಕ್ತಾದಿಗಳು ಅದಾರ ಅಂತೇಳಿ ನನಗೆ ಕನಸು ಮನಸ್ಸಲ್ಲೂ ನಾನು ನಿನ್ನೆ ನೆನೆಸ್ಕೊಂಡಿದ್ದಿಲ್ಲ. ಆದ್ರೆ ಇವತ್ತು ಕಡೆಗೂ ನಾನು ಬೆಕ್ಕಿನಕೇರಿ ಜಾತ್ರೆಗೆ ಬಂದೀನಿ ಅನ್ನೋದೇ ನನಗೆ ಯಾಕೋ ಒಂಥರ ಒಂದು ಆಶ್ಚರ್ಯ ವಿಷಯ. ಹಾಂ, ಅಂದ್ರೆ ಇಷ್ಟು ಪಬ್ಲಿಕ್ ಇರ್ತೈತೆ ಅಂತೇಳಿ ಅನ್ಕೊಂಡಿದ್ದಿಲ್ಲ. ಭಾಳ ಅಂದ್ರೆ ಭಾಳ ಪಬ್ಲಿಕ್ ಐತಿ, ಭಾಳ ಅಂದ್ರೆ ಭಾಳಷ್ಟು ಭಕ್ತಾದಿಗಳದಾರ. ತಾವು ನೋಡ್ಬೋದು. ಇಲ್ಲಿ ತೋರಿಸ್ತೀನಿ ನಿಮ್ಗೆ ಮುಂದಿನ ಸ್ವಲ್ಪ ನೋಡ್ರಿ, ನೋಡ್ಬೋದು. ಇಷ್ಟೆಲ್ಲ ಭಕ್ತಾದಿಗಳು ಭಾಳ ಇನ್ನೂ ಬಂದಾರ. ನಾನು ಇದ್ಲ ಕಡೆಗೆ 2 ಕಿಲೋಮೀಟ್ರ್ ನಡ್ಕೊತ ಬಂದೀನಿ.
ಈಗ
ಜಾತ್ರೆ ಐತ್ಲ 9 ದಿನ ಇರ್ತೈತೆ ಅಂತ ನೋಡ್ರಿ.
66 ವರ್ಷ ಆದ ಕೂಡಲೇ ಈಗ ಗ್ರಾಮ ದೇವತೆ ಜಾತ್ರೆ ಮಾಡತ್ತಾರ ಇವ್ರ.
ಹಾಂ, ಪ್ರತಿ ವರ್ಷ ಇರಲ್ಲೇನ್ರಿ ಜಾತ್ರೆ? 66 ವರ್ಷಕ್ಕೆ ಒಂದು ಸಲ ಬರ್ತೈತಿ.
ಗ್ರಾಮ ಜಾತ್ರೆ ಹೋದ್ರ ಹಳ್ಯಾಳಕ್ಕೆ ಒಂದು ಬೇರೆ ಜಾತ್ರೆ ಇರ್ತೈತಿ, ಮತ್ತು ನಮ್ಮ ಸೈಡ್ ಒಂದು ಜಾತ್ರೆ ಇರ್ತೈತಿ.
ಹಾಂ,
ಒಂದೊಂದು ಕಡೆ ಹೊನ್ನಾಟ ಆಡಿಸ್ತಾರೆ, ಒಂದೊಂದು ಕಡೆಯಿಂದ ಹೆಗಲ ಮ್ಯಾಗ ತೊಗೊಂಡು ಕುಣಿಸ್ತಾರೆ ದೇವತೆಗೆ.
ಒಂದು ವಿಶೇಷವಾದ ಜಾತ್ರೆಗೂ ಬಂದೀವಿ. ಅಲ್ಲೆಲ್ಲ ಆಟದ ಸಾಮಾನು ಎಲ್ಲ ಬಂದಿದ್ದೈತಿ, ಅದು ಕೂಡ ನಿಮಗೆ ತೋರಿಸ್ತೀನಿ ಅಲ್ಲಿ ಹೋಗಿ. ಮತ್ತು ಇಲ್ಲಿ ಒಂದು ನೋಡ್ಬೋದು, ಇದು ಜಾತ್ರೆ ಟೆಂಪಲ್ ಎಲ್ಲ. ಇದು ಯಾವ್ದು
ಇದು ನಾಗನಾಥ ಸ್ವಾಮಿ ಟೆಂಪಲ್ ಇದೆ.
ಫ್ರೆಂಡ್ಸ್, ಅವೆಲ್ಲ ನೋಡ್ಬೋದು. ಇದು ತೇರಿಂದ ಐತಲ್ಲ, ಮೊನ್ನೆ ತೇರೆಲ್ಲ ಓಡಿಸಿದ್ದು ಜಾತ್ರೆದ ಈ ರೀತಿ ಡಿಸ್ಪ್ಲೇ ಒಳಗೆ ಸ್ಕ್ರೀನ್ ಒಳಗೆ ಇಟ್ಟಿದ್ದೈತಿ ನೋಡ್ಬೋದು ಯಾವ ರೀತಿ. ಸೊ ಇದು ಕೂಡ ಚಲೋ ಐತಿ. ಇಲ್ಲೇ ಐತಲ್ಲ ಮಂಟಪ ಎಲ್ಲ ಹಾಕಿದ್ದೈತಿ, ತಾವು ಮಂಟಪ ಎಲ್ಲ ನೋಡ್ಬೋದು. ಮಂದಿ ಎಲ್ಲ ದರ್ಶನ ಮಾಡ್ಕೊಂತ ಮಾಡ್ಕೊಂತ ಬರತ್ತಾರ. ಈ ರೀತಿ ಪಬ್ಲಿಕ್ ಐತಿ ನೋಡ್ರಿ. ಇದೈತಲ್ಲ ಇವತ್ತು ನಾವು ಜಾತ್ರೆ ವ್ಯೂ ಮತ್ತು ಜಾತ್ರೆದ ವ್ಲಾಗ್ ಮಾಡ್ತಿರೋದು. ಇದನ್ನ ಒಳಗೆ ಹೋಗೋಣ, ಒಳಗಿನ ಲಕ್ಷ್ಮೀ ದೇವಿ ದರ್ಶನ ಮಾಡೋಣ ಅಂತ. ಸೊ ಭಾಳ ವಿಶೇಷವಾಗಿರೋ ಒಂದು ದೇವಿ, ತುಂಬ ಅದ್ಭುತವಾಗಿ ಅನ್ಸತೈತಿ. ಬಂದು ಇಲ್ಲಿ ಎಲ್ಲ ನಮಸ್ಕಾರ ಮಾಡೋದು. ಬರ್ರಿ ಒಳಗೊಂದು ನೋಡೋಣ ಅಂತ. ನಾವು ಐತಲ್ಲ ಮಹಾಲಕ್ಷ್ಮಿ ದೇವಿ ದರ್ಶನಕ್ಕೆ ಹೊಂಟೀವಿ. ದರ್ಶನಕ್ಕೂ ಮಂದಿ ಇಲ್ಲೇ ಭಾಳ ಕಮ್ಮಿ ಅದಾರ. ಹಿಂಗೆ ಹೋಗಿದ್ರೆ ಅಂದ್ರೆ ಐತ್ಲ ಭಾಳ ನಂಬರು ಇಲ್ಲ. ಬರ್ರಿ ಹೋಗೋಣ ನಾವು.
ವಿಡಿಯೋ ಮಾಡ್. ಇಲ್ಲಿ ದೇವಿ ದರ್ಶನಕ್ಕಿಂತ ಐತಲ್ಲ ಮಂದಿ ಐತಲ್ಲ, ಅಲ್ಲಿ ಜನರು ಕರ್ದಾರಲ್ಲ ಊಟಕ್ಕೆ, ಅಂದ್ರೆ ಊರಿನವ್ರೆಲ್ಲ ಊಟಕ್ಕೆ ಕರ್ದಾರಲ್ಲ, ಅದ್ರ ಸಂಬಂಧ ಹೆಚ್ಚಿಗೆ ಬಂದಾರ. ಮತ್ತು ಅದ್ರ ಸಂಬಂಧ ಭಾಳಷ್ಟು ಟ್ರಾಫಿಕ್ ಆಗೈತೆ ಅಂತ ಹೇಳಿ ನಮ್ಮ ಆನಂದ್ ಹೇಳತಾನ. ಏನು
ಊಟಕ್ಕೆ ಟ್ರಾಫಿಕ್ ಆಗೈತಿ.
ಊಟಕ್ಕೆ ಟ್ರಾಫಿಕ್ ಆಗೈತಿ, ಏನು ಮಾಡ್ತೀರಿ? ಬರ್ರಿ ಹೊರಗೆ ಹೋಗೋಣ, ಹೊರಗೆ ಹೋಗೋಣ, ಸ್ವಲ್ಪ ಹೊರಗಿಂದು ವ್ಯೂ ಎಂಜಾಯ್ ಮಾಡೋಣ. ಅಲ್ಲಿ ಆಟ ಸಾಮಾನು ಅದಾವ, ಅವು ನಿಮ್ಗೆ ತೋರಿಸ್ತಾನ ಬರ್ರಿ. ಇದೆಲ್ಲ ಮಾಡಿದ್ದೈತಿ. ಏ ಕಾಯ ಮಾಮ, ಈ ಕಾಯ
हे मांड मांड म्हणते त्याला, मांड.
ಮಾಡ್ ಬಂತೈತೆ. ಈ ಕಶಾसाठी करताय?
लक्ष्मीच्या समोर पाहिजे असतं.
ಲಕ್ಷ್ಮೀ ದೇವಿ ಸಮೋರ್ ಪಾಜೆ काय? ಇದು ಮಾಂಡ್ ಮಾಡಿದ್ದೈತೆ ನೋಡ್ರಿ. ಮತ್ತು
ते मातंगीचं.
ते ಮಾತಂಗೀಚ आहे का? ಹಾಂ ಹಾಂ. ಈ ರೀತಿ ಫ್ರೆಂಡ್ಸ್ ತಾವೆಲ್ಲ ನೋಡ್ಬೋದು. ಇಲ್ಲಿ ಜಾತ್ರೆಗೆ ಬಂದಾಗ ಈ ರೀತಿ ತಿನ್ನಕ್ಕೆಲ್ಲ ಸ್ಟಾಲ್ಸ್ ಅದಾವ ನೋಡ್ಬೋದು. ಈ ಪಾನಿಪುರಿ, ಗೋಬಿ ಮಂಚೂರಿ ಮತ್ತು ಇಲ್ಲೆಲ್ಲ ಆಟದ ಸಾಮಾನು ಎಲ್ಲ ವ್ಯೂ ಐತಿ. ಈಗ ಐತಲ್ಲ ನಾವು ಸದ್ಯಕ್ಕೆ ಗೋಬಿ ಮಂಚೂರಿ ಮತ್ತು ಬೇಲ್ಪುರಿ ಆರ್ಡ್ರ್ ಮಾಡಿದ್ದೈತಿ. ಸದ್ಯಕ್ಕೆ ಅವ್ರು ಇಲ್ಲೇನ ರೆಡಿ ಮಾಡತ್ತಾರ, ಅವ್ರಷ್ಟು ರೆಡಿ ಮಾಡ್ಕೋದ್ರ ಅಂತ ತಿಳ್ಕೊರಿ. ಅದಷ್ಟೈತ್ಲ ತಿಂತೀವಿ, ತಿನ್ಕೊಂಡು ಮತ್ತು ನಾವು ಮನೆ ಕಡೆ ಹೋಗ್ಬೇಕು, ಮನೆ ಕಡೆ ಹೋಗೋಣಂತ. ಗೋಮು ಹಾಕೊಂಡ್ಬಿಟ್ಟು ಬಾ ಬಾ
ಮಾಡತಾನು.
ಮಹಾ ಚೋಟು ಇದ್ಲ ಪಾನಿಪುರಿ ಎಂಜಾಯ್ ಮಾಡತ್ತಾನ ನೋಡ್ರಿ.
ತಿನ್ನ.
ನಿಮ್ಮ ಮಗ ಅಣ್ಣ?
ಹಾಂ ಮಗ.
ಎಷ್ಟು ವರ್ಷ?
ಇವಂದ 2 ವರ್ಷ ಆತ್ಲ ಈಗ.
2 ವರ್ಷ. ಹೆಸರೇನಿಂದ?
ನಿನ್ನ ಹೆಸರೇನಪ್ಪ? Photo photo photo.
Photo
ಹಾಂ, ಮನ್ವಿತಾನ ಮನ್ವಿತಾನಪ್ಪ.
ಚಿಕ್ಕ
ಅಯ್ಯ, ಅಲ್ಲ, ಫೋಟೋ ಹಿಡಿದಾರ, ಫೋಟೋ ಹಿಡಿದಾರ.
ಅಲ್ಲಿ ನೋಡ್ದ, ಇಲ್ಲಿ ಇಲ್ಲಿ ಕಾಣ್ತೀನಿ ನೋಡ್ದ, ನೀ ಇಲ್ಲಿ ಕಾಣ್ತೀನಿ ನೋಡ್ದ.
I.
I
ಹೆಸರೇನಿಂದ?
ಮನು ಮನು ಅಂತ ಹೇಳ.
ಮನು. ಮನು ಯಾಕೋ ನಾಚಾತನ. ಹಾಯ್
Thanks ಕೊಡು, thanks ಕೊಡು, thanks ಕೊಡು, thanks ಕೊಡು.
ಮನು.
ಪೈಯ ಕೊಡ್ತಾರ ನೋಡ್ರಿ, ಪೈಯ. ಹಾಂ.
ಪಯ ಕೊಡ್ತಾನಂದ್ರೆ thanks ಅಂತ ನೀವು. ಇಷ್ಟೊಂದು ಭಕ್ತಾದಿಗಳು ನೋಡಿದಾಗ ಗೊತ್ತಾಗತೈತಿ. ಏನಂತ ಯಾವುದಿಲ್ಲ. ಈಗ ಇಷ್ಟ ಈ ಸ್ಟಾಲ್ದಾಗ ಇಲ್ಲ ಇಲ್ಲೆಲ್ಲ ತಿನ್ನಾಕ ಬಿನ್ನಾಕ ಮತ್ತು ಆಟ ಸಾಮಾನು ಎಲ್ಲ ಅದಾವ ನೋಡ್ರಿ. ಮತ್ತು ಈ ಜಾತ್ರೆಗೆ ಯಾರ್ಯಾರು ಬಂದಿದ್ದಿಲ್ಲ, 9 ದಿನ ಜಾತ್ರೆ ಐತಿ bekkinakeri jatra. ಮತ್ತು ಎಲ್ಲರೂ ಬಂದ್ರಿ ಮತ್ತು ದೇವಿ ದರ್ಶನ ಮಾಡ್ಕೊಂಡು ಹೋಗ್ರಿ. ನೋಡ್ರಿ ನಮ್ಮ ಬೇಲ್ಪುರಿ ಬಂತ, ಇನ್ನು ಗೋಬಿ ಮಂಚೂರಿ ಅಷ್ಟು ಬರೋದೈತಿ.
ನಾ ತಿನ್ನೋ ತೋರಿಸ್ಲ.
ಆನಂದ್ ನೋಡ್ರಿ, ಆನಂದ್ ಟೇಸ್ಟ್ ಮಾಡತ್ತಾನ. ಹೆಂಗೈತಿ? ಚಲೋ ಐತಿ? ಟೇಸ್ಟ್ ಹೆಂಗೈತಿ? ಸೂಪರ್.
ಹ್ಞೂ
ನಮ್ಮ ಆನಂದ್ ಐತ್ಲ ಚಲೋ ಐತೆ ಅಂದಾಗ ಅದಕ್ಕೆ ನಾನು ಟೇಸ್ಟ್ ಮಾಡತ್ನಿ. ಬೇಲ್ಪುರಿ ಅಂದ್ಮೇಲೆ ಮಸ್ತ್ ಇರ್ತೈತಲ್ಲ, ಅದ್ರಾಗ ಹಸು ಆಗೈತಿ.
ಹ್ಞೂ.
ಹಸು ಆದಾಗ ಎಲ್ಲ ಚಲೋನ ಅನಿಸ್ತೈತಿ. ಹಾಂ ಚಲೋ ಐತಿ, ಮಸ್ತ್ ಐತಿ. ಗೋಬಿ ಮಂಚೂರಿನೂ ಕೂಡ ಬಂದೈತಿ. ಗೋಬಿ ಮಂಚೂರಿ ನೋಡಿ ತೋರಿಸಿ ನೋಡ್ರಿ ಮಗ, ಗೋಬಿ ಮಂಚೂರಿನೂ ತಿನ್ನೋನು. ಮತ್ತು ಜಾತ್ರೆಗೆ ಬಂದಾಗ ಮಸ್ತ್ ಹೋಗಿ ಮಜಾ ಮಜಾ ತಿಂದು ಮಜಾ ಮಜಾ ಆಗಿರ್ಬೇಕು ನೋಡ್ರಿ. ಬೇರೆ ಬೇರೆ ಗೋಬಿ ಮಂಚೂರಿ ಇಷ್ಟೆಲ್ಲ ರುಚಿ ನೋಡತ್ತೀವಿ, ಸೂಪರ್.
ಟೇಸ್ಟ್ ಎಲ್ಲ ಮಸ್ತ್ ಐತ್ರಿ. ಮತ್ತೇನ್ರಿ ಬೇಕು?
ಸಾಕು.
ಯಾ ಹೆಸರೇನ ನಿಮ್ಮ ಅಂಗಡಿದ?
Prashant fast food.
Prashant Prashant fast
Prashant fast food.
ಅದೆಲ್ಲ ಎಡಿಟ್ ಮಾಡೋದು.
ಫುಡ್ ಅಂಗಡಿಗೆ ಬಂದಿದ್ದು ತಿನ್ನಕಂತೇಳಿ. ಮತ್ತು ಅಣ್ಣೂರು ಇಲ್ಲ ಅಲ್ಲೇ ಶಿಖರ ಅವರು ಕೂಡ ಇಲ್ಲ ಚಾನಲ್ ಹೆಸರು ಕೇಳಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಾರ. ಮತ್ತು ನೀವು ಯಾರ್ಯಾರು ನೋಡೋದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರು ಮತ್ತು ಸಪೋರ್ಟ್ ಮಾಡಿರಿ.
Channel subscribe ಮಾಡ್ಕೊಳ್ಳಿ.
ಅವ್ರ ಹೆಸರು, ಅಂಗಡಿ ಹೆಸರು. ದೋಸ್ತ್, ನಿನ್ ತೋರ್ಸೋದು, ಅಂಗಡಿ ತೋರ್ಸು.
ಅವ ಇಲ್ಲ ಜಾತ್ರೆದ ವ್ಲಾಗ್ ಮಾಡವದನ, ಮತ್ತು ಅವಂದು ವ್ಲಾಗ್ ಬರ್ತಿರ್ತೈತಿ, ಅವಂದು ವ್ಲಾಗ್ ನೋಡ್ತೀರಿ. ಏನು ಹೆಸರು ಐತಿಂದ?
ಯಾತ್ರಿ ಆನಂದ.
ಯಾತ್ರಿ ಆನಂದ ಅಂತ ಐತಿ, ಯಾತ್ರಿ ಆನಂದ. ಹೋಗ್ರಿ ಇನ್ಸ್ಟಾಗ್ರಾಮಾಗ ಅವಂಗೂ ನೋಡ್ರಿ ಮತ್ತು ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ಈಗ ನಾವು ಸ್ವಸ್ಥೊಳಗೆ ಮಸ್ತ್ ಆಟದ ಸಾಮಾನು ಕಡೆ ಬಂದ್ವಿ ನೋಡ್ರಿ. ಎಲ್ಲ 100 200 ರುಪೀಸ್ ಎಲ್ಲ ಆಟದ ಸಾಮಾನೆಲ್ಲ ಬಂದಿದ್ದೈತಿ. ಆಟದ ಸಾಮಾನು ನೋಡ್ಕೊಂತ ಹೊಂಟಿವಿ. ಇಲ್ಲೆಲ್ಲ ಮತ್ತು ಅಂಟೆಯವರು, ಅಕ್ಕಂದ್ರು, ತಂಗಿಂದ್ರು ಎಲ್ಲರೂ ಬಂದಾರ. ಈ ಇದ್ರಾಗ ನನ್ನ ಸೌಂಡ್ ನಿಮ್ಗೆ ಕೇಳ್ಸಾತಿತ್ತಿಲ್ಲೋ ಗೊತ್ತಿಲ್ಲ, ಆದ್ರೂ ಎಲ್ಲ ನೀವು ಜಾತ್ರೆದ ಆಟದ ಸಾಮಾನು ಎಲ್ಲ ನೋಡ್ಬೋದು ನೋಡ್ರಿ. ನಾವು ಬೆಕ್ಕಿನಕೇರಿ ಜಾತ್ರೆ ಬಂದಾಗ ಈ ರೀತಿ ಆಟದ ಸಾಮಾನು ಐತಿ, ಆಟದ ಸಾಮಾನು ಎಲ್ಲ ವ್ಯೂ ನೋಡತ್ತೀವಿ ನೋಡ್ರಿ. ಸೊ ನೋಡ್ರಿ ಈ ರೀತಿ ಎಲ್ಲ ನಾವೀಗೇನು ಇಲ್ಲಿ ಆಟದ ಸಾಮಾನು ತಗೋಷ್ಟು ರೊಕ್ಕ ಇಲ್ಲ ನಮ್ಮ ಹತ್ರ, ಅದಕ್ಕೆ ನಾವು ತಗೊಳತ್ತಿಲ್ಲ.
ರೊಕ್ಕ ಇಲ್ಲ.
1 hour later.
Friends, ಇವತ್ತು ನಾವು ಬೆಕ್ಕಿನಕೇರಿ ಜಾತ್ರೆನ ಮತ್ತು ನೋಡ್ಕೊಂಡು ಬಂದು ಮತ್ತು ಇವತ್ತಿನ ವ್ಲಾಗ್ ತಮಗೆಲ್ಲರಿಗೂ ಇಷ್ಟವಾಗಿರ್ತೈತೆ ಅಂತ ಅನ್ಕೋತೀನಿ. ಮತ್ತು ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ನಾಳಿನ ವ್ಲಾಗ್ದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ. ಈಗ ನಾನು ವ್ಲಾಗ್ ಎಡಿಟ್ ಮಾಡ್ತೀನಿ. ಬಾಯ್.